Hello friends, welcome back to my channel. Friends, ಇವತ್ತು ಪೂಜೆ ದಿನ, ಶುಕ್ರವಾರದ ವ್ಲಾಗ್ ಇದು. ಸೊ ಪೂಜೆ ದಿನದ ವ್ಲಾಗ್ ಇವತ್ತು. ಇವಾಗ ಫಸ್ಟ್ ಬೆಳಗ್ಗೆ ಅಂದರೆ ಮಧ್ಯಾಹ್ನ ಟೈಮಲ್ಲಿ ಗಣಪತಿ ಹೋಮ ಮಾಡ್ತಾರೆ. ಅದಾದ ನಂತರ ರಾತ್ರಿಗೆ ದುರ್ಗಾ ಪೂಜೆ ಮಾಡೋದು. ಸೊ ಇವಾಗ ಅಮ್ಮ ಇಲ್ಲಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಕಾಯಿನ ತುರ್ಕೊಳ್ತಾ ಇದ್ದಾರೆ. ಸೊ ಇದಿಷ್ಟು ಅಂತ ಲೆಕ್ಕ ಇರುತ್ತೆ, ಇಷ್ಟು ಕಾಯಿದು ಮಾಡೋದು ಅಂತ. ಸೊ ಹಾಗೆ ಕಾಯಿ ತುರಿನ ರೆಡಿ ಮಾಡಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಹಾಗೆಯೇ ಒಂದು ಸ್ವಲ್ಪ ಜೇನುತುಪ್ಪ, ಅದ್ರ ಜೊತೆಗೆ ಬೆಲ್ಲ, ಇದಿಷ್ಟನ್ನು ಹಾಕಿ ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದಾರೆ. ಇದು ಗಣಪತಿ ಹೋಮಕ್ಕೆ ತುಂಬಾ ಮುಖ್ಯವಾದಂಥ ಒಂದು ನೈವೇದ್ಯ. ಇದು ಬಂದು ಹೆಸರು ನಾವೇನು ಹೇಳ್ತೀವಿ ಅಂತ ಅಷ್ಟದ್ರವ್ಯ ಅಂತ ಹೇಳ್ತೀವಿ. Because ಇದಕ್ಕೆ ಅಷ್ಟ ಅಂದರೆ 8 ಬಗೆ ಹಾಕಿಬಿಟ್ಟು ಮಾಡೋದಕ್ಕೋಸ್ಕರ ಅಷ್ಟದ್ರವ್ಯ ಅಂತ ಹೇಳ್ತೀವಿ. ಹಾಗೆಯೇ ಇಲ್ಲಿ ಅಮ್ಮ ಸ್ವೀಟ್ ದೋಸೆ ಕೂಡ ಮಾಡ್ತಾ ಇದ್ದಾರೆ ಈ ಅಷ್ಟದ್ರವ್ಯಕ್ಕೆ ಹಾಕೋದಕ್ಕೆ. ನಾರ್ಮಲ್ ಅಕ್ಕಿ ಮತ್ತು ಒಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ಬೆಲ್ಲ ಹಾಕಿ ಮಾಡುವಂಥ ದೋಸೆ. ಸೊ ಆ ದೋಸೆ, ಕಬ್ಬು, ಆಮೇಲೆ ಹುರಿದಿರೋವಂಥ ಕರಿ ಎಳ್ಳು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ದೋಸೆನ ತುಂಡು ತುಂಡು ಮಾಡಿಬಿಟ್ಟು ಅದಕ್ಕೆ ಹಾಕ್ತಾರೆ. ಹಾಗೆಯೇ ಇಲ್ಲಿ ನೈವೇದ್ಯ ಕೂಡ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಅಪ್ಪ ಹೋಮಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಅಮ್ಮ ಇಲ್ಲಿ ಪೂಜೆಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದಾರೆ. ನೋಡ್ಬೋದು, ಹೂವು ಇಡೋದು, ಆಮೇಲೆ ಈ ಥರ ಏನೇ ಪೂಜೆ ಏನೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಬಟ್ಲಲ್ಲಿ ಅಕ್ಕಿ ಮತ್ತು ಅದ್ರ ಮೇಲ್ಗಡೆ ತೆಂಗಿನಕಾಯಿ, ಹೂವು ಎಲ್ಲ ಇಟ್ಟು ಪೂಜೆ ಸ್ಟಾರ್ಟ್ ಮಾಡೋದು ನಮ್ಮ ಸಂಪ್ರದಾಯ ಅಂತಲೇ ಹೇಳ್ಬೋದು. ಸೊ ಈ ಥರ ಇವಾಗ ಇಲ್ಲಿ ಅಪ್ಪ ಹೋಮಕ್ಕೆಲ್ಲ ಮಂಡಲ ಎಲ್ಲ ಬರೆದು ಆಮೇಲೆ ಬಾಳೆದಿಂಡೆಲ್ಲ ಇಟ್ಟು ಎಲ್ಲ ಹೋಮಕ್ಕೆಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಅಮ್ಮ ಇಲ್ಲಿ ನೈವೇದ್ಯಕ್ಕೆ ಕೂಡ ನೋಡಿ ಫುಲ್ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನು ಅರಳು ಮತ್ತು ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು, ನೈವೇದ್ಯ ಕೂಡ ರೆಡಿ ಆಗುತ್ತೆ. ಇವಾಗ ನೋಡಿ ಆಲ್ರೆಡಿ ರೆಡಿ ಮಾಡಿದ್ರು ಅಲ್ವಾ ದೋಸೆ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಕಾಯಿ ತುರಿ ಅದೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಆಗಿದೆ, ಬೆಲ್ಲ ಎಲ್ಲ ಹಾಕ್ಬಿಟ್ಟು ನಾನು ಆವಾಗಲೇ ತೋರಿಸ್ದೆ ಅಲ್ವಾ. ಪಾಪು ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇದ್ದಾಳೆ. ಇವತ್ತೇನೋ ವಿಶೇಷ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ ಅವಳಿಗೆ, ಹಾಗಾಗಿ ಏನೋ ತರಲೆ ಮಾಡ್ತಾ ಇದ್ದಾಳೆ. ಅಮ್ಮ ಇಲ್ಲಿ ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ಬಂದು ಹೋಮಕ್ಕೆ ಹಾಕೋದಕ್ಕೂ ಇರುತ್ತೆ, ಅದ್ರ ಜೊತೆಗೇ ನೈವೇದ್ಯಕ್ಕೆ ಅಂತ ಸಪ್ರೇಟಾಗಿ ಎತ್ತಿಡ್ತಾರೆ, ನಮಗೆ ಪ್ರಸಾದ ಥರ ತಿನ್ನೋದಕ್ಕೂ ಆಗತ್ತೆ ಅಲ್ವಾ, ಹಾಗಾಗಿ. ಸೊ ಪಾಪಂತೂ ಸಿಕ್ಕಾಪಟ್ಟೆ ತರಲೆ ಮಾಡ್ತಾಯಿದ್ಲು. ಅವಳು ಹಿಡ್ಕೊಂಡು ವೀಡಿಯೋ ಮಾಡೋದಂತೂ ಸ್ವಲ್ಪ ಶೇಕಿ ಶೇಕಿ ಆಗಿಬಿಟ್ಟಿದೆ ವೀಡಿಯೋ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, because ಅವಳನ್ನು ಇಟ್ಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಅನ್ನಿಸ್ತು ನನಗೆ. ಇವಾಗ ನೋಡಿ ಅಷ್ಟದ್ರವ್ಯ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ಅಪ್ಪ ಇಲ್ಲಿ ಆಲ್ರೆಡಿ ಹೋಮಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಆ್ಯಂಡ್ ಈ ಥರ ಇತ್ತು ಬೆಳಗ್ಗೆ. ಹರಿಬರಿನಲ್ಲಿ ಫುಲ್ ಪೂಜೆಗೆಲ್ಲ ಪ್ರಿಪರೇಷನ್ ಮಾಡ್ತಾಯಿದ್ರು ಅಮ್ಮ ಅಂತೂ. ಒಂದು ನಿಮಿಷ ರೆಸ್ಟ್ ಇಲ್ಲ, ಫುಲ್ ಕೆಲಸ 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 ಅಂತಲೇ ಆಗಿಬಿಟ್ಟಿತ್ತು. ಆಲ್ರೆಡಿ ನೋಡಿ ಇಲ್ಲಿ ಅಷ್ಟದ್ರವ್ಯ ಎಲ್ಲನೂ ರೆಡಿ ಮಾಡಿ ಎಲ್ಲ ಪಾತ್ರೆನೆಲ್ಲ ಹಾಕಿ ಇಟ್ಟಿದ್ದಾರೆ. ಇನ್ನು ಇದನ್ನು ನೈವೇದ್ಯ ಮಾಡೋದು. ಹೋಮಕ್ಕೆ ನೋಡಿ ತುಪ್ಪ ಎಲ್ಲ ಹಾಕ್ತಾಯಿದ್ದಾರೆ.
ಎಲ್ಲ ಒಂದಷ್ಟು ಸಂಪ್ರದಾಯ ಇದೆ. ಸೊ ಅದನ್ನು ನಾನು ಡೀಪಾಗಿ ಏನು ಹೇಳೋದಕ್ಕೆ ಹೋಗ್ತಾ ಇಲ್ಲ. ಹಾಗೆಯೇ ಪೂಜೆ ಎಲ್ಲ ಮುಗಿಸಿ ಹೋಮ ಎಲ್ಲ ಆದ ನಂತರ ಇವಾಗ ನಾವು ಊಟಕ್ಕೆ ಏನೇನು ಮಾಡಿದ್ದಾರೆ ಅಂತ ಜಸ್ಟ್ ಹಾಗೆಯೇ ತೋರಿಸ್ತಾ ಇದ್ದೀನಿ. ಇವತ್ತು ಇವಾಗ ಯಾರೂ ಬಂದಿಲ್ಲ, ಜಸ್ಟ್ ದೊಡ್ಡಪ್ಪ ಒಬ್ಬರು ಬಂದಿದ್ದರು ಅಷ್ಟೇ. ಹಾಗೆ ಸಿಂಪಲ್ ಮೆನು ಇವತ್ತು, because ಅಮ್ಮಂಗೆ ತುಂಬಾ ಕೆಲಸ ಇತ್ತು, ಆದ್ರೂ ತುಂಬ ಐಟಮ್ಸ್ ಮಾಡಿದರು. ಬೀಟ್ರೂಟ್ ಸಿಪ್ಪೆದು ಚಟ್ನಿ ಮಾಡಿದರು, ಅದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾಬೇಜ್ ಪಲ್ಯ, ಹಾಗೆಯೇ ಬಾಳೆಕಾಯ್ದು ಹುಳಿ ಮಾಡಿದರು. ಸೊ ಇದಿಷ್ಟು ಇವತ್ತಿನ ಲಂಚ್. ಲಂಚ್ ಎಲ್ಲ ಮುಗಿಸ್ಕೊಂಡು ಪಾಪು ಕೂಡ ಮಲ್ಕೊಂಡು ಬಿಟ್ಟಿದ್ಲು. ಹಾಗಾಗಿ ನಾನಿವಾಗ ಸ್ವಲ್ಪ ಬೀಟ್ರೂಟ್ ಅಂದರೆ ರಾತ್ರಿ ಅಡುಗೆಗೆ ಏನೇನು ಬೇಕು ತರಕಾರಿ ಅದನ್ನೆಲ್ಲ ಕಟ್ ಮಾಡೋದಕ್ಕಿಲ್ಲಿ ಕೂತಿದ್ದೀನಿ. Because ಅವಳು ಮಲ್ಕೊಂಡಿರುವಾಗ ನನಗೆ ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಅವಳು ಎಚ್ಚರ ಇದ್ದರೆ ಈ ಥರ ಎಲ್ಲ ಏನೂ ಮಾಡೋದಕ್ಕೆ ಬಿಡೋದೇ ಇಲ್ಲ. ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾಳೆ. ಆ್ಯಂಡ್ ಚಾಕು ಎಲ್ಲ ಅವಳಿದ್ರು ಇಟ್ಕೊಂಡ್ರೆ ಅದು ಬೇಕು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ಅದು ಸ್ವಲ್ಪ ಕಷ್ಟನೇ. ಹಾಗಾಗಿ ಹೆಂಗಿದ್ರು ಅವಳು ಮಲ್ಕೊಂಡಿದ್ದಾಳಲ್ವ, ಇವಾಗಲೇ ಎಲ್ಲ ರೆಡಿ ಮಾಡಿಬಿಡೋಣ ಅಂತ ಕಟ್ ಮಾಡೋದಕ್ಕೆ ಕೂತಿದ್ದೀನಿ. ಅಪ್ಪ ಎಲ್ಲ ಎಷ್ಟೆಷ್ಟು ಬೇಕು ಏನು ಎತ್ತ ಅಂತ ಹೇಳ್ತಾಯಿದ್ರು. ತುಂಬ ಜಾಸ್ತಿ ಜನ ಏನೂ ಬರೋದಿಲ್ಲ, ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಜನನೇ ಅಷ್ಟೇ, ನಮ್ಮ ನೇಬರ್ ಅಷ್ಟೇ, ಅದ್ರ ಜೊತೆಗೆ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಇರ್ತಾರಲ್ವ ಅಷ್ಟೇ, ಅವ್ರನ್ನ ಮಾತ್ರ ಇನ್ವೈಟ್ ಮಾಡಿರೋದು. ಪ್ರತಿ ವರ್ಷ ಇದೇ ಥರ ಸಿಂಪಲಾಗಿ ಮಾಡ್ತೀವಿ, ಹಾಗಾಗಿ ಈ ವರ್ಷ ಕೂಡ ಸೇಮ್ ಅದೇ ಥರನೇ. ಆ್ಯಂಡ್ ಲಾಸ್ಟ್ ಇಯರ್ ವ್ಲಾಗ್ ನೋಡಿದರೆ ನಿಮಗೂ ಕೂಡ ಗೊತ್ತಿರುತ್ತೆ, ಈ ಆಷಾಢ ಮಾಸದಲ್ಲಿ 12 ದಿನ ಪೂಜೆ ಮಾಡಿಬಿಟ್ಟು ದುರ್ಗಾ ಪೂಜೆನ ಮಾಡಿ ಕೊನೆ ದಿನ ಕೊನೆ ಶುಕ್ರವಾರ ಈ ಥರ ಮಾಡ್ತಾರೆ ಪೂಜೆನ. ಮಧ್ಯಾಹ್ನಕ್ಕೆ ಗಣಪತಿ ಹೋಮ ಆಗಿರ್ಬೋದು, ರಾತ್ರಿಗೆ ದುರ್ಗಾ ಪೂಜೆ, ಒಂದಷ್ಟು ಜನರನ್ನು ಇನ್ವೈಟ್ ಮಾಡಿ ಮಾಡ್ತಾರೆ. ಸೊ ಇದೆಷ್ಟೋ ವರ್ಷಗಳಿಂದ ನಡ್ಕೊಂಡು ಬಂದಿರೋವಂಥ ಪದ್ಧತಿ. ಹಾಗೆಯೇ ಇವಾಗ ನಾನಿಲ್ಲಿ ಬೀಟ್ರೂಟ್ ಪಲ್ಯಕ್ಕೆಲ್ಲ ಕಟ್ ಮಾಡ್ತಾ ಇದ್ದೀನಿ ಬೇಗ ಬೇಗ. ಆ್ಯಂಡ್ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಕೂಡ ಮಾಡಿದ್ದೀನಿ. ಪಾಪು ಮಲ್ಕೊಂಡಿರ್ಬೇಕಂದ್ರೆ ಏನಾದರೂ ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋದಕ್ಕಾಗತ್ತೆ, ಇಲ್ಲ ಅಂತಂದರೆ ಅವಳು ಬಿಡೋದೇ ಇಲ್ಲ, ಏನಾದರೂ ಅದು ಇದು ಅಂತ ಹೇಳ್ಕೊಂಡು ಬರ್ತಿರ್ತಾಳೆ. ಆ್ಯಂಡ್ ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೆ ಒಂದು ಹೂವು ತೋರಿಸ್ತಾ ಇದ್ದೀನಿ. ಇದು ಏನು ಹೂವನ ಅಂತ ಒಂದಷ್ಟು ಜನರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರಿಗೋಸ್ಕರ ನಾನು ಇದನ್ನು ತೋರಿಸ್ತಾ ಇರೋದು. ಅದು ಬಂದು ಕೇದಿಗೆ ಹೂವು ಅಂತ ನಿಮ್ಗೆ ಕೇಳಿ ಗೊತ್ತಿರ್ಬೋದು, ಇಲ್ಲ ನೋಡಿ ಗೊತ್ತಿರ್ಬೋದು. ಈ ಆಟಿ ತಿಂಗಳಲ್ಲೇ ಜಾಸ್ತಿ ಆಗೋದು ಈ ಹೂವು. ಸೊ ಅದು ದುರ್ಗಾ ಪೂಜೆಗೆ ತುಂಬಾ ವಿಶೇಷ. ತೋಟದಲ್ಲಿ ಅದು ಕೂಡ ಆಗಿತ್ತು, ಪ್ರತಿ ವರ್ಷ ಸಿಗುತ್ತೆ ಯೂಶ್ವಲಾಗಿ. ಈ ವರ್ಷ ಸ್ವಲ್ಪ ಎಳೆದು, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕದು, ಬಟ್ ಅದನ್ನು ಕೂಡ ತೊಗೊಬಂದಿದ್ರು. ಹಾಗೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿ ಘಮ ಇರುತ್ತೆ ಕೇದಿಗೆ ಹೂವು. ಎಷ್ಟು 2 ದಿನ 3 ದಿನ ಆದ್ರೂ ಅದೇ ಘಮ ಘಮ ಅಂತ ಇರುತ್ತೆ. ಸೊ ಅದನ್ನು ಮುಡ್ಕೊಳ್ಳೋದು ಕೂಡ ಒಂದು ಟ್ರಿಕ್ ಇದೆ ಅಂತೆಲ್ಲ ಮುಂಚೆ ಅಜ್ಜಿ ಎಲ್ಲ ಹೇಳ್ತಾಯಿದ್ರು. ನೋಡ್ಬೋದು, ಈ ಥರ ಇದನ್ನು ಹೂವು ಅಂತ ಹೇಳೋದಕ್ಕೆ ಬರೋದಿಲ್ಲ ನಮಗೆ, ಹೆಂಗೆ ಮುಡ್ಕೊಳ್ತಾರೆ ಈ ಥರ ಇರೋದನ್ನು ಅಂತ ಅನ್ಕೋಬೋದು ನೀವು. ಬಟ್ ಹಳೆ ಕಾಲದಲ್ಲಿ ಅದು ಕೂಡ ಒಂಥರ ತುಂಬ ಫೇಮಸ್ ಆಗಿರೋ ಹೂವು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಪೂಜೆ ಕೂಡ ಎಲ್ಲ ತಯಾರಿ ಕೂಡ ಆಗಿದೆ. ಹೂವು ಎಲ್ಲ ಇಡೋದು ಹೋಗಿರ್ಬೋದು, ಎಲ್ಲ ಕೆಲಸ ಕೂಡ ಆಗಿದೆ ಆಲ್ಮೋಸ್ಟ್. ದೀಪಕ್ಕೆಲ್ಲ ಬತ್ತಿ ಎಲ್ಲ ಹಾಕ್ಬಿಟ್ಟು ಅದೆಲ್ಲ ಕೆಲಸ ಮುಗ್ದಿದೆ. ಹಾಗೆ ಇಲ್ಲಿ ಅಮ್ಮ ಅಡುಗೆಗೆ ಇಲ್ಲಿ ಇವಾಗ ಸಾರಿನ ಪುಡಿ ಮಾಡ್ತಾ ಇದ್ದಾರೆ. ತುಂಬ ಜನ ಕೇಳ್ತಾ ಇದ್ರಿ ಸಾರಿನ ಪುಡಿ ರೆಸಿಪಿ ಶೇರ್ ಮಾಡಿ ಅಂತ. ಇವತ್ತು ಆ್ಯಕ್ಚುಲಿ ನಾನು ಸಾರು ರೆಸಿಪಿ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಂಗೆ ಆಗೇ ಇಲ್ಲ ಶೂಟ್ ಮಾಡಿದ್ದಕ್ಕೆ. ಬಟ್ ಸಾರಿನ ಪುಡಿ ಯಾವ ಥರ ಮಾಡ್ತಾರೆ ಅದನ್ನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಸರಿ ಯಾವಾಗಾದರೂ ನಾನು ಈ ಸಾರಿನ ಪುಡಿ ಹಾಕ್ಕೊಂಡು ಯಾವ ಥರ ಸಾರು ಮಾಡೋದು ಮದುವೆ ಮನೆ ಸ್ಟೈಲಲ್ಲಿ ಅಂತ ಹೇಳ್ತೀನಿ, ಓಕೆನಾ? ಇವಾಗ ನೋಡಿ, ಫಸ್ಟ್ ಒಂದು ಬಾಣಲಿಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಗೆ ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಚೂರೇ ಚೂರು ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದಾರೆ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಹಾಗೆಯೇ ಅದಕ್ಕೊಂದು ಸ್ವಲ್ಪ ಜೀರಿಗೆ, ಹಾಗೆಯೇ ಒಂಚೂರು ಇಂಗು ಒಂದು ಸ್ವಲ್ಪ ಜಾಸ್ತಿಯೇ ಇರಲಿ, ಚೆನ್ನಾಗಿರುತ್ತೆ. ಸಾರಲ್ಲಿ ಯಾವತ್ತು ಇಂಗಿನ ಫ್ಲೇವರ್ ಚೆನ್ನಾಗಿದ್ರೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆಯೇ ಜೀರಿಗೆ ಮತ್ತು ಧನಿಯಾ ಬೀಜ ಅಥವಾ ಕೊತ್ತಂಬರಿ ಬೀಜ ಅಂತಲೂ ಹೇಳ್ತೀವಿ ನಾವು, ಇದನ್ನು ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಪ್ರಮಾಣ ಸ್ವಲ್ಪ ಜಾಸ್ತಿಯೇ ಇರಲಿ. ಸಾಂಬಾರ್ಗಂದರೆ ನಾವು ಜೀರಿಗೆ ಸ್ವಲ್ಪ ಕಡಿಮೆ ಹಾಕ್ತೀವಿ ಅಲ್ವಾ, ಬಟ್ ಸಾರಿಗೆ ಸ್ವಲ್ಪ ಜೀರಿಗೆ ಕೂಡ ಜಾಸ್ತಿಯೇ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಇದನ್ನು ಇಷ್ಟನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಈ ಧನಿಯಾ ಕಾಳೆಲ್ಲನೂ ಸ್ವಲ್ಪ ಗೋಲ್ಡನ್ ಕಲರಾಗಿ ಒಂದು ಒಳ್ಳೆ ಘಮ ಕೊಡುತ್ತೆ. ಆವಾಗ ನೀವು ಆಯಿತು ಅಂತ ಅರ್ಥ. ಸೊ ಆವಾಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಬೋದು. ಸೊ ಇದಿಷ್ಟು ತಣ್ಣಗಾದ ನಂತರ ನೀಟಾಗಿ ಪುಡಿ ಮಾಡಿ ಇಟ್ಕೊಂಡ್ರೆ ಸಾರಿನ ಪುಡಿ ರೆಡಿ. ಇವಾಗ ಮಾಡ್ತಾ ಇರೋ ಸಾರಿನ ಪುಡಿ ಬಂದು ಒಂದು 30ರಿಂದ 40 ಜನಕ್ಕಾಗತ್ತೆ, ಅಷ್ಟು ತುಂಬ ಮಾಡಿದ್ದಾರೆ. ಇವತ್ತಿಗೆ ಇಷ್ಟೊಂದೆಲ್ಲ ಬೇಕಾಗೋದಿಲ್ಲ, ಬಟ್ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದಾರೆ, because ಹೆಂಗಿದ್ರೂ ಬೇಕಾಗತ್ತೆ ಅಲ್ವಾ ಅಂತಂದ್ಬಿಟ್ಟು. ಈ ಸಾರಿನ ರೆಸಿಪಿ ನಾನು ಇನ್ನೊಂದು ಸರಿ ಯಾವಾಗಾದರೂ ಶೇರ್ ಮಾಡ್ತೀನಿ, ಸರಿನಾ? ಇವತ್ತು ಅರ್ಜೆಂಟಲ್ಲಿ ಆಗಿಲ್ಲ ಅದು ಶೂಟ್ ಮಾಡೋದಕ್ಕೆ. ಹಾಗೆಯೇ ಅಮ್ಮ ಅಡುಗೆ ಎಲ್ಲ ಮುಗಿಸ್ತಾಯಿದ್ರು. ಅಷ್ಟರಲ್ಲಿ ನೋಡಿ ಪಾಪು ಇಲ್ಲಿ ಪಾಪುನ ರೆಡಿ ಮಾಡಿದೆ. ಜಸ್ಟ್ ಒಂದು ಸಿಂಪಲ್ ಆಗಿರೋ ಒಂದು ಫ್ರಾಕ್ ಹಾಕ್ಸಿದ್ದೀನಿ ಅಷ್ಟೇನೆ. ಆ್ಯಂಡ್ ಅವಳಂತೂ ಇಲ್ಲಿ ನೋಡಿ ಫ್ಯಾನ್ಸಿ ಸ್ಟೋರೇ ಓಪನ್ ಮಾಡಿಬಿಟ್ಟಿದ್ದಾಳೆ. ಚಿಕ್ಕಿ ಅದರಿಂದ ಇಸ್ಕೊಂಡು ಫುಲ್ಲು ಆಟ ಆಡ್ತಾ ಇದ್ದಾಳೆ. ಅವಳು ಬಳೆಗಳಾಗಿರ್ಬೋದು, ರಬ್ಬರ್ ಬ್ಯಾಂಡ್ಸ್ ಎಲ್ಲ ಇಟ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಅದರಲ್ಲೇ ಸುಮಾರು ಹೊತ್ತು ಆಟ ಆಡ್ತಾಳೆ. ಅವಳು ಸಿಕ್ಕಾಪಟ್ಟೆ ಇಷ್ಟ ಈ ಥರದ್ದೆಲ್ಲ ಫ್ಯಾನ್ಸಿ ಐಟಮ್ಸ್ ಎಲ್ಲ ಇರುತ್ತಲ್ವ, ಅದೆಲ್ಲ ನೋಡೋದಕ್ಕೆ ತುಂಬ ಇಷ್ಟಪಡ್ತಾಳೆ. ಆ್ಯಂಡ್ ನಾನಂತೂ ಕುರ್ತಾ ಹಾಕ್ಕೊಂಡಿದ್ದೀನಿ, ತುಂಬಾ ಸಿಂಪಲಾಗಿರೋ ಒಂದು ಕುರ್ತಾ ಹಾಕಿದ್ದೀನಿ. ಆ್ಯಕ್ಚುಲಿ ನಾನು ಸ್ಯಾರಿ ಉಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮನ ಮನೆಗೆ ಬರೋದಲ್ಲಿ ನಾನು ಸ್ಯಾರಿನೇ ತೊಗೊಂಡು ಬಂದಿರಲಿಲ್ಲ. ಯೂಶ್ವಲಿ ನಾನು ಇಲ್ಲಿ ಕೂಡ ಒಂದು ಸ್ಯಾರಿ ಇಡ್ತೀನಿ ಯಾವಾಗಲೂ, ಬಟ್ ಈ ಸತಿ ಲಾಸ್ಟ್ ಟೈಮ್ ನಾನು ಏನೋ ಅದು ಇರೋ ಸ್ಯಾರಿನೂ ತೊಗೊಂಡು ಹೋಗ್ಬಿಟ್ಟಿದ್ದೆ ನಮ್ಮ ಮನೆಗೆ, ಹಾಗಾಗಿ ಸ್ಯಾರಿ ಕೂಡ ಇರಲಿಲ್ಲ. ಸರಿ ಬಿಡು, ಇನ್ನೇನು ಮಾಡೋದು, ಕುರ್ತಾನೆ ಹಾಕ್ಕೊಳ್ಳೋಣ ಅಂತ ಕುರ್ತಾ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಅಪ್ಪ ಕೂಡ ಸ್ನಾನ ಎಲ್ಲ ಮುಗಿಸಿ ಸಂಜೆ ಹೊತ್ತು ಪೂಜೆಗೆಲ್ಲನೂ ಇಲ್ಲಿ ಮಂಡಲ ಎಲ್ಲ ಹಾಕ್ತಾಯಿದ್ದಾರೆ. ಸೊ ಗಣಪತಿ ಮಂಡಲ, ದುರ್ಗಾ ಮಂಡಲ ಎಲ್ಲನೂ ಹಾಕಿ ಪೂಜೆ ಕೂಡ ತಯಾರಿನ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕ, ಭಾವ, ಸಾಮಾನ್ಯ ಎಲ್ಲರೂ ಬಂದಿದ್ದರು ಅಷ್ಟರಲ್ಲೇ ಒಂದು 6 ಗಂಟೆ ಹಂಗೆ. ಸೊ ನಾನಿಲ್ಲಿ ಸಾಮಾನ್ಯನ ಎತ್ಕೊಂಡು ಮಾತಾಡ್ಕೊಂಡಿದ್ದೀನಿ. ಪಾಪು ಅಂತೂ ಅವಳು ದೊಡ್ಡಪ್ಪ ಜೊತೆ ಕೂತ್ಕೊಂಡು ಸುಮ್ಮನೆ ಇದ್ದಾಳೆ, ಸುಮ್ಮನೆ ನೋಡ್ಕೊಂಡಿದ್ದಾಳೆ. ಅವಳು ಒಂದೊಂದು ಸರಿ ಇದೇ ಥರ ಮಾಡ್ತಾಳೆ. Because ಅವಳು ಮತ್ತೆ ಏನು ಅಂತಂದರೆ ನಿದ್ದೆ ಕೂಡ ಮಾಡಿರಲಿಲ್ಲ ಕರೆಕ್ಟಾಗಿ. ಇವತ್ತು ಫುಲ್ ಪೂಜೆ ಇತ್ತಲ್ಲ ಮಧ್ಯಾಹ್ನ ಎಲ್ಲನೂ, ಅದೇನೋ ಇದೆ ಅಂತಂದ್ಬಿಟ್ಟು ಅವಳು ಕೂಡ ಕರೆಕ್ಟಾಗಿ ನಿದ್ದೆ ಬಂದಿರಲಿಲ್ಲ. ಬೇಗನೆ ಎದ್ಬಿಟ್ಟಿದ್ಲು. ಊಟ ಆದ ತಕ್ಷಣ ಮಲ್ಕೊಂಡ್ಬಿಟ್ಟು ನಮ್ಮದು ಊಟ ಎಲ್ಲ ಆಗಿ ಒಂದು ಸ್ವಲ್ಪ ಹೊತ್ತಿಗೆ ಎದ್ಬಿಟ್ಲು. ಹಾಗಾಗಿ ಸ್ವಲ್ಪ ನಿದ್ದೆ ಕೂಡ ಬರ್ತಾಯಿತ್ತು. ಬಟ್ ಆದ್ರೂ ನಿದ್ದೆ ಮಾಡಿಲ್ಲ, ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದ್ಲು. Because ಎಲ್ಲರೂ ಬರ್ತಾಯಿದ್ದಾರೆ ಜನ, ಏನಿದು ಏನೋ ಇದೆ. ಅಣ್ಣ ಬಂದ್ರಂತೂ ಕೇಳೋದೇ ಬೇಡ, ತುಂಬಾ ಖುಷಿ ಅವಳಿಗೆ.
ಅವನ ಜೊತೆಗೆ ಆಟ ಆಡೋದು ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಸೊ ನೋಡಿ, ಎಲ್ಲೋದ್ರೂ ಅಣ್ಣನ ಜೊತೆಗೇನೆ ಹೋಗೋದು, ಈ ಥರ ಮಾಡ್ತಾ ಇರ್ತಾಳೆ. ಹಾಗೆ ಇಲ್ಲಿ ನಾವಿವಾಗ ದೇವ್ರ ಕೋಣೆಗೆ ಬಂದಿದ್ದೀವಿ. ಸುಮ್ಮನೆ ಪಾಪುಗೊಂದ್ಸರಿ ಎಲ್ಲ ತೋರಿಸೋಣ ಪೂಜೆ ಎಲ್ಲ ಮಾಡ್ತಾ ಇರೋದನ್ನೆಲ್ಲ ಅಂತ. ಅವಳಂತೂ ಎತ್ಕೊಳ್ಳೋದು ಬೇಡ, ಕೆಳಗಡೆ ಹೋಗ್ಬಿಟ್ಟು ನೋಡಿ ಅಣ್ಣನ ಜೊತೆ ಆಟ ಆಡ್ಕೊಂಡಿದ್ದಾಳೆ. ಸೊ ಇದಿಷ್ಟು ಎಲ್ಲ ನಡೀತಾ ಇತ್ತು. ಹಾಗೆಯೇ ಮಾತಾಡ್ಕೊಂಡಿದ್ದೀವಿ ನಾವು ಕೂಡ. ಆ್ಯಂಡ್ ಒಂದಷ್ಟು ಜನ ಕೂಡ ಬಂದು ಬರ್ತಾಯಿದ್ರು ಅಷ್ಟೇ, ಒಂದು 20ರಿಂದ 25 ಜನ ಆಗಿರ್ಬೋದು ಅವತ್ತು. ಸರಿ, ನೈವೇದ್ಯ ಎಲ್ಲ ಆದ ನಂತರ ಇವಾಗ ಪೂಜೆ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಯಿತು, ಇನ್ನು ಪೂಜೆ ಮಾಡೋದೊಂದೇ ಬಾಕಿ, ಮಂಗಳಾರತಿ ಮಾಡಬೇಕು. ಪಾಪು ಅಂತೂ ತುಂಬ ಹೂವು ಎಲ್ಲ ಇಟ್ಟಿರ್ತಾರಲ್ವ, ಅದನ್ನೆಲ್ಲ ಎತ್ಕೊಂಡು ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾಳೆ ಅಂತ. ಒಂಚೂರು ಆ ಕಡೆ ಈ ಕಡೆ ಇಡೋದಕ್ಕೆ ಗೊತ್ತಿಲ್ಲ, ಅವಳು ಬಂದು ಎತ್ಕೊಳ್ತಿದ್ಲು. ಅವಳಿಗಂತೂ ಈ ಥರ ಹೂವು ಎಲ್ಲನೂ ಹಾಕಿ ಆಟ ಆಡೋಣ ಅಂತ ಅವಳಿಗೇನೋ ಅನಿಸುತ್ತೆ ನೋಡಿ. ಮತ್ತೆ ಮತ್ತೆ ಮುಂದೆ ಮುಂದೆ ಹೋಗ್ಬಿಟ್ಟು ತಟ್ಟೆಲ್ಲ ಇರೋ ಎಲ್ಲ ಹೂವು ತೊಗೋಬೇಕು ಅಂತ ನೋಡಿ, ನಾನು ಎತ್ಕೊಂಡ್ರು ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಅವಳನ್ನಂತೂ ಅಲ್ಲಿ ಕೂರ್ಸೋದಕ್ಕೇ ಸಾಧ್ಯ ಇಲ್ಲ, ಆ ಥರ ಮಾಡ್ತಾಯಿದ್ಲು. ಸರಿ, ಪೂಜೆ ಕೂಡ ಇವಾಗ ಆಗ್ತಾಯಿದೆ. ಇನ್ನೇನು ಪೂಜೆ ಎಲ್ಲ ಆಗಿ ಊಟ ಮಾಡಿ ಎಲ್ಲರೂ ಹೊರಟರು ಕೂಡ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ತುಂಬ ಸಿಂಪಲ್ ವ್ಲಾಗ್ ಇವತ್ತು. ನಾನು ಜಾಸ್ತಿ ಡೀಟೇಲ್ ಆಗಿ ಏನು ವೀಡಿಯೋ ಮಾಡಿಲ್ಲ, because already ನಾನು ಲಾಸ್ಟ್ ಇಯರ್ ಏನೋ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ಈ ಸತಿ ಸುಮ್ಮನೆ ಗ್ಲಿಮ್ಸ್ ಮಾತ್ರ ತೋರಿಸಿದ್ದೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.